ನಿರುದ್ಯೋಗ ಸಮಸ್ಯೆ ಕಾಡ್ತಾ ಇರೋದು ಎಲ್ಲರಿಗೂ ಗೊತ್ತಿರುವಂಥ ವಿಚಾರ. ನಮ್ಮ ಆದಿನಾರಾಯಣನವರು ಎಮ್ ಎಲ್ ಎ ಆಗದೆ ಇದ್ದರೂ ಸಹ ಅದನ್ನೆಲ್ಲ ಬೆಳಗ್ಗೆ ಬರ್ತಾ ಹೋಗ್ತಾ ಎಲ್ಲರ ಸಂಪರ್ಕದಲ್ಲಿ ಇರೋದ್ರಿಂದ ಅವ್ರಿಗೆ ಮನದಟ್ಟಿದೆ. ಅದಕ್ಕೋಸ್ಕರ ಉದ್ಯೋಗಾವಕಾಶ ಕಲ್ಪಿಸ್ಬೇಕು ಅಂತ ಅವ್ರು ಏನು ಈ ಕಾರ್ಯಕ್ರಮ ಮಾಡ್ತಾ ಇದ್ದಾರೆ, ಅದಕ್ಕೆ ನಾವೆಲ್ಲನೂ ಚಿರಋಣಿ ಆಗಿರ್ತೀವಿ. ಅದೇ ರೀತಿ ಇದನ್ನು ಸದುಪಯೋಗ ಪಡಿಸ್ಕೋಬೇಕು ಅಂತ ಹೇಳ್ಬಿಟ್ಟು ನಮ್ಮ ಯುವಕರಲ್ಲಿ ತುಂಬ ಜನ ಸೋಂಬೇರಿಗಳಾಗಿ ಕ್ರಿಕೆಟ್ ಬೆಟ್ಟಿಂಗು ಆ ಫೀಲ್ಡಲ್ಲೆಲ್ಲ ನೋಡ್ತಾನೆ ಇರ್ತೀವಿ. ಅದಕ್ಕೆಲ್ಲ ಅವಕಾಶ ಇರಲ್ಲ. ಕೆಲಸ ಅನ್ನೋದಿದ್ರೆ, ಕೆಲಸ ಅನ್ನೋದು ಯಾವಾಗಿಲ್ವೋ ಎಲ್ಲನೂ ರಾಂಗ್ ರೂಟ್ಗಳಲ್ಲಿ ಹೋಗ್ತಾರೆ, ಸಂಸಾರಗಳು ಹಾಳಾಗ್ತಾ ಇರ್ತವೆ. ಅದಾಗ್ದಿರ ಇದೊಂದು ಒಳ್ಳೆ ಕಾರ್ಯಕ್ರಮ ಮಾಡ್ತಾ ಇದ್ದಾರೆ ನಮ್ಮ ಮಂಜಣ್ಣ ಅವರ ನೇತೃತ್ವದಲ್ಲಿ ನಮ್ಮ ಆದಿನಾರಾಯಣ ಅವರು. ಅದೇ ರೀತಿ ಎಲ್ಲರೂ ಬಂದು ಅವ್ರವ್ರು ಏನು ವಿದ್ಯಾರ್ಹತೆ ಇದೆ ಅದಕ್ಕೆ ತಕ್ಕಂಗೆ ಜಾಬ್ ಕಲ್ಪಿಸ್ಕೊಡ್ತಾರೆ ಅಂತ ಆಶ್ವಾಸನೆ ಕೊಟ್ಟಿದ್ದಾರೆ. ಅದೇ ರೀತಿ ನಡ್ಕೊಳ್ತಾರೆ. ದಯವಿಟ್ಟು ಹೆಚ್ಚಿನ ಸಂಖ್ಯೆಯಲ್ಲಿ ನಮ್ಮ ನಿರುದ್ಯೋಗಿಗಳು ಏನಿದ್ದಾರೆ, ಬೇರೆ ಕಂಪ್ನಿಗಳಲ್ಲಿ ಕೆಲಸ ಮಾಡ್ತಾ ಇದ್ದರೆ ಕೆಲವ್ರು ಬರ್ತಾರೆ, ಅವರು ಬನ್ನಿ. ಇಲ್ಲಿ ಅವಕಾಶ ಸಿಕ್ಕಿ ನಿಮ್ಗೆ ಸ್ಕೇಲ್ ಜಾಸ್ತಿ ಅಂದರೆ ಖಂಡಿತವಾಗ್ಲೂ ಇಲ್ಲಿ ಹೋಗ್ಬೋದು. ಖಾಲಿ ಜನ ತುಂಬ ಜನ ಇದ್ದೀರಲ್ಲ, ಅವರೆಲ್ಲ ಬಂದು ಇದನ್ನು ಸದುಪಯೋಗ ಪಡಿಸ್ಕೋಬೇಕು ಅಂತ ಹೇಳ್ಬಿಟ್ಟು ನಾನು ನಿಮ್ಮ ಮೂಲಕ ನಮ್ಮ ಮುಳಬಾಗಿಲು ತಾಲೂಕಿನ ಜನತೆಯನ್ನು ಕೇಳ್ಕೊಳ್ತಾ ಇದ್ದೀನಿ.
ವಂದಿಸ್ತಾ, ಇವತ್ತಿನ ದಿನ ಮುಳಬಾಗಿಲು ತಾಲೂಕಿನಲ್ಲಿ ಇಡೀ ಇತಿಹಾಸ ಸೃಷ್ಟಿ ಮಾಡಿದ್ದಾರೆ ನಮ್ಮ ಆದಿನಾರಾಯಣವರು. ಕೊತ್ತೂರು ಮಂಜುನಾಥ್ ಮತ್ತು ಆದಿನಾರಾಯಣವರ ನೇತೃತ್ವದಲ್ಲಿ ಬೃಹತ್ ಉದ್ಯೋಗ ಮೇಳವನ್ನು ಮುಳಬಾಗಿಲು ತಾಲೂಕಿನಲ್ಲಿ ಕಾಂಗ್ರೆಸ್ ಪಕ್ಷದ ವತಿಯಿಂದ ಈ ಬೃಹತ್ ಉದ್ಯೋಗದ ಮೇಳವನ್ನು ಹಮ್ಮಿಕೊಂಡಿದ್ದಾರೆ. ಇದು ಸುವರ್ಣ ಅವಕಾಶ ಅಂತ ನಾನು ಭಾವಿಸ್ತೀನಿ. ಯಾಕಂತಂದರೆ ಇದುವರೆಗೂ ಕೂಡ ಎಷ್ಟೋ ಎಮ್ ಎಲ್ ಎಗಳು ಬಂದಿದ್ದಾರೆ, ಹೋಗಿದ್ದಾರೆ, ಆದರೆ ಇದುವರೆಗೂ ಕೂಡ ಇಂಥ ಒಂದು ಕಾರ್ಯಕ್ರಮ ಮಾಡಿಲ್ಲ. ಇವತ್ತಿನ ದಿನ ದೊಡ್ಡ ಮನಸ್ಸು ಮಾಡಿ ನಮ್ಮ ಆದಿನಾರಾಯಣವರ ನೇತೃತ್ವದಲ್ಲಿ ಈ ಉದ್ಯೋಗದ ಮೇಳ ಹಮ್ಮಿಕೊಂಡಿದ್ದಾರೆ. ಇವತ್ತಿನ ದಿನ ಯಾಕಂತಂದರೆ ಭಾಳಷ್ಟು ಡಿಗ್ರಿಗಳು ಮಾಡಿಕೊಂಡು, ಡಿಪ್ಲೊಮಾಗಳು ಮಾಡಿಕೊಂಡು, I T ಐಗಳು ಮಾಡಿಕೊಂಡು, ಇಂಜಿನಿಯರ್ಸ್ ಮಾಡಿಕೊಂಡು ಮನೆಗಳಲ್ಲಿ ನಿರುದ್ಯೋಗವಾಗಿದ್ದಾರೆ. ತಾಲೂಕಿನಲ್ಲಿ ಪ್ರತಿ ಕುಟುಂಬದಲ್ಲಿ ಕೂಡ ಇವತ್ತು ಎಜುಕೇಷನ್ ಮಾಡಿದ್ದಾರೆ. ಅಂಥ ಒಂದು ಸನ್ನಿವೇಶದಲ್ಲಿ ಇವತ್ತೆಲ್ಲರಿಗೂ ಕೂಡ ಸುಮಾರು ಸಾವಿರಾರು ಮಹಿಳೆಯರಿಗೆ ಮತ್ತು ನಿರುದ್ಯೋಗ ಯುವಕರಿಗೆ ಇವತ್ತು ಉದ್ಯೋಗ ಸೃಷ್ಟಿ ಮಾಡ್ತಾರೆ ಅಂತ ಹೇಳ್ಬಿಟ್ಟು ನನ್ನ ಒಂದು ಅನಿಸಿಕೆ. ಯಾಕಂತಂದರೆ ಅವರ ಲೈಫು, ಕುಟುಂಬದ ಲೈಫು ಏನು ಕೊಟ್ಟರು ಕೂಡ ಮ ಮಧ್ಯದಲ್ಲೇ ಹೋಗ್ತದೆ. ಆದರೆ ಒಂದು ಉದ್ಯೋಗ ಕೊಟ್ಟರೆ ಆ ಕುಟುಂಬ ಜೀವನ ಪರ್ಯಂತವಾಗಿ ಕೂಡ ಜೀವನ ಮಾಡಿಕೊಂಡು ಅದರಲ್ಲಿ ಆಶ್ರಯವಾಗಿ ಬದುಕ್ತಾರೆ. ಅಂಥ ಒಂದು ಮೇಳವನ್ನು ಇವತ್ತು ಮುಳಬಾಗಿಲು ತಾಲೂಕಿನಲ್ಲಿ ಮಾಡ್ತಾ ಇರೋದು ನಮಗೆಲ್ರಿಗೂ ಕೂಡ ಹೆಮ್ಮೆಯ ಒಂದು ಸಂಗತಿ ಅಂತ ಹೇಳ್ಬಿಟ್ಟು ನಾನು ಹೇಳೋಕ್ಕೆ ಇಚ್ಛೆ ಪಡ್ತೀನಿ. ಜೈ ಭೀಮ್, ಜೈ ಕೃಷ್ಣ, ಜೈ ಹಿಂದ್.
ಎಲ್ಲ ಮಾಧ್ಯಮ ಸ್ನೇಹಿತರೆ ಹಾಗೂ ಎಲ್ಲ ನಮ್ಮ ಪಕ್ಷದ ಎಲ್ಲ ಮುಖಂಡರುಗಳೇ, ಏನೋ ಒಂದು ಇದೇ ಇಪ್ಪತ್ತನೇ ತಾರೀಕು ಭಾನುವಾರದಂದು ಬೃಹತ್ ಉದ್ಯೋಗ ಮೇಳವನ್ನು ಹಮ್ಮಿಕೊಂಡಿರ್ತಕ್ಕಂಥ ವಿಚಾರವಾಗಿ ಈ ದಿನ ನಮ್ಮ ನಾಯಕರಾದಂಥ ಆದಿನಾರಾಯಣರವರ ಒಂದು ಸಾರಥ್ಯದಲ್ಲಿ ಫೂಲ್ಚಂದ್ ಚೌಲ್ಟ್ರಿಯಲ್ಲಿ ವ್ಯವಸ್ಥೆಗಳ ಪರಿಶೀಲನೆಗಾಗಿ ಇವತ್ತೊಂದು ದಿವಸ ಬೆಳಗ್ಗೆ ನಾವು ಇವತ್ತು ಆಗಮಿಸಿ ಎಲ್ಲ ಸಿದ್ಧತೆಗಳನ್ನು ಪರಿಶೀಲನೆ ಮಾಡಿ, ಈಗಾಗಲೇ ತಿಳಿಸಿದಂತೆ ನಮ್ಮ ತಾಲೂಕಿನ ಮೂವತ್ತು ಗ್ರಾಮ ಪಂಚಾಯಿತಿಗಳ ಪ್ರತಿ ಹಳ್ಳಿಗೂ ಸಹ ಈ ಒಂದು ಉದ್ಯೋಗ ಮೇಳದ ಪ್ರಚಾರವನ್ನು ಹಮ್ಮಿಕೊಂಡು ಮತ್ತು ಪಟ್ಟಣದ ಪ್ರತಿ ವಾರ್ಡಿನ ವಾರ್ಡ್ನಲ್ಲೂ ಸಹ ಪ್ರಚಾರವನ್ನು ಹಮ್ಮಿಕೊಂಡು ಈ ಉದ್ಯೋಗ ಮೇಳಕ್ಕೆ ನಾವು ಹೆಚ್ಚಿನ ರೀತಿಯಲ್ಲಿ ಒತ್ತನ್ನು ಕೊಟ್ಟು ನಮ್ಮ ಕೊತ್ತೂರು ಮಂಜುನಾಥ್ ಮಾರ್ಗದರ್ಶನದಲ್ಲಿ ಇವತ್ತಿನ ದಿವಸ ನಾವು ಒಂದು ಆ, ವಿಶ- ವಿಶೇಷವಾಗಿ ಮುಳಬಾಗಿಲು ತಾಲೂಕಿನಲ್ಲಿ ಇತಿಹಾಸ ಉಳ್ಳಂಥ ಆ, ಮುಳಬಾಗಿಲಿನಲ್ಲಿ ಈ ಒಂದು ಐತಿಹಾಸಿಕ ಬೃಹತ್ ಉದ್ಯೋಗ ಮೇಳವನ್ನು ಹಮ್ಮಿಕೊಂಡಿರೋದು ಬಹಳ ಸಂತೋಷದಾಯಕ ವಿಷಯ. ಯಾಕೆಂದರೆ ನಮ್ಮ ಗಡಿ ಭಾಗ ಮುಳಬಾಗಿಲು ತಾಲೂಕು, ಹೆಚ್ಚು ನಿರುದ್ಯೋಗಗಳು ನಮ್ಮ ತಾಲೂಕಿನಲ್ಲಿ ಇರೋದರಿಂದ ಈ ಒಂದು ಉದ್ಯೋಗ ಅವಕಾಶ ಮನೆ ಬಾಗಿಲಲ್ಲೇ ಉದ್ಯೋಗ ಕೊಡಬೇಕು ಅಂತ ಒಂದು ಧೋರಣೆಯೊಂದಿಗೆ ನಾವು ಇವತ್ತು ನಮ್ಮ ಮುಳಬಾಗಿಲು ತಾಲೂಕಿನಲ್ಲಿ ಒಂದು ಕಾರ್ಯಕ್ರಮ ಆದಿನಾರಾಯಣರವರು ಹಮ್ಮಿಕೊಂಡಿರೋದು ಭಾಳ ಸಂತೋಷದಾಯಕ ವಿಷಯ. ಇವತ್ತೇನು ಸರ್ಕಾರ ಐದು ಗ್ಯಾರಂಟಿಗಳನ್ನು ಕೊಟ್ಕೊಂಡು ಜನಗಳ ಒಂದು ಜೀವನ ಉದ್ಧಾರ ಆಗಬೇಕು ಅಂತೇಳಿ ಸರ್ಕಾರ ಯೋಚನೆ ಮಾಡಿ ಐದು ಗ್ಯಾರಂಟಿಗಳೊಂದಿಗೆ ಇವತ್ತು ನಮ್ಮ ಮುಳಬಾಗಿಲು ತಾಲೂಕಿನಲ್ಲಿ ಆರಗೆ ಆರನೇ ಗ್ಯಾರಂಟಿ ಸಹ ನಮ್ಮ ಆದಿನಾರಾಯಣ ಅವರು ಕೊಡ್ತಾ ಇದ್ದಾರೆ. ಇವ್ರಿಗೆ ಭಗವಂತ ಒಳ್ಳೇದು ಮಾಡಲಿ. ನಮ್ಮ ತಾಲೂಕಿನ ಪ್ರತಿಯೊಬ್ಬರು ನಿರುದ್ಯೋಗಿಗಳು ಸಹ ಇದನ್ನು ಪ ಸದುಪಯೋಗ ಪಡಿಸ್ಕೊಂಡು ಹೆಚ್ಚ, ಯಾಕೆಂದರೆ ಸುಮಾರು ಅರವತ್ತರಿಂದ ನೂರು ಬಹುರಾಷ್ಟ್ರೀಯ ಕಂಪ್ನಿಗಳು ಎಲ್ಲ ಒಳ್ಳೆ ಎಮ್ ಎನ್ ಸಿ ಕಂಪ್ನಿಗಳು ಬರ್ತಾ ಇರೋದ್ರಿಂದ ನಮ್ಮ ತಾಲೂಕಿನಲ್ಲಿ ಎಲ್ಲ ರೀತಿಯ ಆ, ವಿದ್ಯೆಯನ್ನು ಪಡೆದಿರ್ತಕ್ಕಂಥ ವಿದ್ಯಾರ್ಥಿಗಳಿದ್ದಾರೆ, ನಿರುದ್ಯೋಗಿಗಳಿದ್ದಾರೆ ಮತ್ತು ಅವಿದ್ಯಾವಂತರು ಅನ್ಸ್ಕಿಲ್ಡ್ ಲೇಬರ್ಸ್ ಸಹ ಇದ್ದಾರೆ. ಅವ್ರಿಗೂ ಸಹ ಇಲ್ಲಿ ಅವಕಾಶ ಇರೋದ್ರಿಂದ ಇದನ್ನು ಹೆಚ್ಚಿನ ರೀತಿಯಲ್ಲಿ ನಮ್ಮ ತಾಲೂಕಿನವರು ಸದುಪಯೋಗ ಪಡಿಸ್ಕೋಬೇಕು. ನಮ್ಮ ತಾಲೂಕಿನವ್ರು ಅಲ್ಲದೆ ಈಗಾಗಲೇ ನಮ್ಮ ಈವೆಂಟ್ ಮ್ಯಾನೇಜ್ಮೆಂಟ್ನವ್ರು ತಿಳಿಸ್ತಾ ಇದ್ರು, ಆ, ಸುಮಾರು ಗುಲ್ಬರ್ಗ, ಮೈಸೂರು ಈ ಕಡೆಯಿಂದನೂ ನಮಗೆ ರಿಜಿಸ್ಟ್ರೇಷನ್ ಆಗಿದ್ದಾರೆ ಅಂತೇಳಿ ಹೇಳ್ಬಿಟ್ಟು ಕರ್ನಾಟಕ ಮತ್ತು ನಮ್ಮ ಗಡಿ ಭಾಗ ಆಂಧ್ರ ಪ್ರದೇಶದಿಂದನೂ ಸಹ ಅನೇಕರು ಬರ್ತಾ ಇದ್ದಾರೆ. ಎಲ್ಲ ನಿರುದ್ಯೋಗಿಗಳಿಗೂ ಇದು ಅವಕಾಶ ಸಿಗಲಿ, ಅದರಲ್ಲಿ ಹೆಚ್ಚಾಗಿ ನಮ್ಮ ಮುಳಬಾಗಿಲಿನವ್ರಿಗೆ ಸಿಗಲಿ ಅಂತೇಳಿ ಆಶಿಸ್ತಾ ಈ ಒಂದು ಅವಕಾಶಕ್ಕಾಗಿ ವಂದಿಸಿ ಎಲ್ಲರೂ ಇದನ್ನು ಸದುಪಯೋಗ ಪಡಿಸ್ಕೋಬೇಕು ಅಂತೇಳಿ ವಿನಂತಿ ಮಾಡ್ತೇನೆ.